ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಚಿಂತಾಮಣಿಯಿಂದ ತಿರುಪತಿ ತಿರುಮಲ ಹದಿನೈದನೇ ಸಾಮೂಹಿಕ ಪಾದಯಾತ್ರೆ ನಾಡಿನ ಸಮಸ್ತ ಜನತೆಗೆ ಆಷಾಢ ಮಾಸದ ಪ್ರಯುಕ್ತ ಲೋಕ ಕಲ್ಯಾಣಾರ್ಥವಾಗಿ ಚಿಂತಾಮಣಿಯಿಂದ ತಿರುಪತಿ ತಿರುಮಲ ನಿರಂತರ ಭಗವಂತನ ಸೇವೆಯಲ್ಲಿ ಹದಿನೈದನೇ ಸಾಮೂಹಿಕ ಪಾದಯಾತ್ರೆ ಜುಲೈ ಹನ್ನೆರಡರಂದು ಮಧ್ಯಾಹ್ನ ಎರಡು ಗಂಟೆಗೆ ಚಿಂತಾಮಣಿಯ ಆಜಾದ್ ಚೌಕ್ ಶ್ರೀ ಹರಿಹರೇಶ್ವರ ಸ್ವಾಮಿ ದೇವಾಲಯದಿಂದ ಹೊರಟು ತಾಡಿಗೋಳ್ ಕ್ರಾಸ್ ಬಳಿ ಇರುವ ಶಾಲೆಯಲ್ಲಿ ತಂಗುವುದು ಎಂದು ನಾಗಾರ್ಜುನ್ ಸತ್ಯನಾರಾಯಣ್ ಸಿಂಗ್ ಅವರು ತಿಳಿಸಿದರು ಇಂದು ಪಾದಯಾತ್ರೆ ಕುರಿತು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು ಇದು ಒಂದು ಸುವರ್ಣ ಅವಕಾಶ ಮರೆತು ನಿರಾಶರಾಗಬೇಡಿ ಈ ಪಾದಯಾತ್ರೆಯಲ್ಲಿ ಮಹಿಳೆಯರು ಭಾಗವಹಿಸಬಹುದು ಪಾದಯಾತ್ರೆಗಳಿಗೆ ಬೆಳಗಿನ ತಿಂಡಿ ಕಾಫಿ ಮಧ್ಯಾಹ್ನ ಊಟ ರಾತ್ರಿ ಊಟ ಉಚಿತ ಈ ದೈವ ಕಾರ್ಯಕ್ಕೆ ಶಾಖ್ಯಾನುಸಾರ ನೀಡಿದ ಧನಧಾನ್ಯಗಳನ್ನು ಸ್ವೀಕರಿಸಲಾಗುವುದು ಹೆಸರನ್ನ ನೋಂದಾಯಿಸಲು ಕೊನೆಯ ದಿನಾಂಕ ಹತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಹೇಳಿದರು ಈ ಸಂದರ್ಭದಲ್ಲಿ ನಾಗಾರ್ಜುನ್ ಸದಾಶಿವರೆಡ್ಡಿ ರಾಮಕೃಷ್ಣಪ್ಪ ಶಂಕರಪ್ಪ ಹರೀಶ್ ಅಮೋಘ ಸೇರಿದಂತೆ ಮುಂತಾದವರು ಇದ್ದರು ವಿನಂತಿ ಏನು ನಾವು ಸದಾ ಸುಮಾರು ಹದಿನಾಲ್ಕು ವರ್ಷದಿಂದ ಸಾಮೂಹಿಕ ಪಾದರೆ ಅನ್ಕೊಂಡು ಬರ್ತಾ ಇದ್ದೀವಿ ಈ ಸರಿ ಹದಿನೈದು ವರ್ಷಕ್ಕೆ ನಮ್ಮ ಸಾಮೂಹಿಕ ತಿರುಮಲ ತಿರುಪತಿ ಪಾದಯತ್ರೆ ಕಾಲಿಟ್ಟಿದೆ ಭಕ್ತರಿಗೆ ಮಳೆ ಬೆಳೆ ಚೆನ್ನಾಗಾಗಲಿ ಅಂತೇಳಿ ನಾವು ವರ್ಷ ವರ್ಷವೂ ಈ ಕಾರ್ಯಕ್ರಮ ಅನ್ಕೊಂಡು ಬರ್ತಾ ಇದ್ದೀವಿ ಈ ಸರಿ ಹದಿನೈದು ವರ್ಷಕ್ಕೆ ನಾವು ಕಾಲಿಟ್ಟಿದ್ದೀವಿ ದಿನಾಂಕ ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಸರಿಯಾಗಿ ಇದೇ ನಮ್ಮ ಚಿಂತಾಮಣಿ ಹದಾಕ್ ಚೌಕಿನ ಹರಹ ಸ್ವಾಮಿ ದೇವಸ್ಥಾನದಿಂದ ಈ ಕಾರ್ಯಕ್ರಮ ಆಗುತ್ತೆ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಇನ್ನೂರಿಂದ ಮುಂಜಾನೆ ಆಗ್ತಾರೆ ನಮ್ಮ ತಾಲೂಕು ಬರುತ್ತೆ ಪ್ರತಿ ವರ್ಷ ಇನ್ನೊಂದು ಮುಂಜಾನೆ ಆಗ್ತಾರೆ ಪಾದಯಾತ್ರೆಗೆ ಬೆಳಗಿನ ಬೆಳಗಿನ ಜಾಗ ಕಾಫಿ ಇರುತ್ತೆ ಬೆಳಗಿನ ಟಿಫನ್ ಮಧ್ಯಾಹ್ನ ಊಟ ರಾತ್ರಿ ಊಟ ವ್ಯವಸ್ಥೆ ಅವ್ರಿಗೆ ಮಲ್ಕಕ್ಕೆ ಸೌಕರ್ಯ ಮಾಡ್ಕೊಡ್ತೀವಿ ಎಲ್ಲ ನಮ್ದೇ ಇರ್ತದೆ ಏನು ನಡ್ಸ್ಕೊಂಡು ಬರ್ತಾಳೆ ಪ್ರಯಾಣಿಂಗ ನಡ್ಸ್ಕೊಂಡು ಹೋಗ್ತಾಳೆ ಯಾತ್ರ ಇದ್ದ ಮುಂದೆ ಈ ನಮ್ಮ ಕೂಡ ನಡ್ಸ್ಕೊಂಡು ಬರ್ತಾ ಅಂದರೂ ಆವಲ್ಲ ಮೀ ಮನೆ ಮೀ ಹಸಿನ ಉಂಡಲ್ಲ ಬ್ರಹ್ಮಪಟ್ಟ ಅಂತಲ್ಲ ಖುಷಿಗಾವಲ್ಲ ಖುಷಿಗ ಉಡಲ್ಲ ಸುಮಾರು ಹದಿನೈದು ಹದಿನಾಲ್ಕು ವರ್ಷದಿಂದ ಇದೇ ಸುದೀರ್ಘವಾಗಿ ಸಾಮೂಹಿಕ ಪಾದಯಾತ್ರೆ ಮಾಡಿ ತಿರುಮಲ ತಿರುಪತಿ ಪಾದಯಾತ್ರೆ ಮಾಡ್ಕೊಂಡು ಬರ್ತಾ ಗಣ್ಯರು ಪ್ರತಿಯೊಬ್ಬರೂ ಸೇರಿ ಕೈ ಜೋಡಿಸಿ ಪ್ರತಿಯೊಬ್ಬ ರೈತರಿಗೂ ಅನ್ಯ ಮಳೆಯ ಬೆಳೆ ಚೆನ್ನಾಗಿ ರೈತರು ಸುರಕ್ಷಿತವಾಗಿರಬೇಕು ಹಾಗೆ ಜನಸಾಮಾನ್ಯರು ಪ್ರತಿಯೊಬ್ಬರು ಚೆನ್ನಾಗಿರಬೇಕು ಅಂತ ಹೇಳಿದ್ರು ಪ್ರತಿಯೊಬ್ಬ ಗಣ್ಯರು ಹಿರಿಯರಿಂದ ಪ್ರತಿಯೊಬ್ಬರು ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಯಶಸ್ವಿಗೊಳಿಸ್ತಾ ಇದ್ದಾರೆ ಹಾಗೆ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಇನ್ನೂ ಹೆಚ್ಚಿನ ಜನಸಂಖ್ಯೆಯಿಂದ ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಬೇಕು ಇನ್ನಷ್ಟು ಹೆಚ್ಚಿನ ಪ್ರತಿ ವರ್ಷ ಹೀಗೆ ಪಾದಯಾತ್ರೆ ಪಾದಯಾತ್ರೆ ಮುಖಾಂತರ ಪ್ರತಿಯೊಬ್ಬ ರೈತರಿಗೂ ಒಳ್ಳೆಯದಾಗಲಿ ಒಳ್ಳೆಯದ ಒಳ್ಳೆಯ ಬೆಳೆ ಬೆಳೀಲಿ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂತೇಳಿ ಪ್ರತಿಯೊಬ್ಬ ಹಿರಿಯರಿಂದ ಯುವಕರ ಯುವಕರ ಸಮ ಸಮ್ಮುಖದಲ್ಲಿ ನಡೆಯುವಂಥ ಇದು ಕಾರ್ಯಕ್ರಮ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂತ ಆ ಗೋವಿಂದನ ಕೃಪೆಯಲ್ಲಿ ಭಾಗವಹಿಸಿ ಈ ಯಶಸ್ವಿಗೊಳಿಸಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ ಜೈ